ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ರಾಯರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ನಾನು ರಾಯರ ಹತ್ರ ನಾವೇನಾದರೂ ಕೇಳಬೇಕಾದ್ರೆ ಮೊದಲು ಮೊದಲದಾಗಿ ರಾಯರೇ ನಮ್ಗೆ ಅದು ಕೊಡಿ ಇದು ಕೊಡಿ ಅಂತ ಕೇಳೋದಕ್ಕೆ ಹೋಗ್ಬಾರ್ದು. ಯಾಕೆ ಅಂತಂದರೆ ನಾವು ಹೇಗೆ ಕೇಳಬೇಕು ಅಂತಂದರೆ, ರಾಯರೇ ನಮ್ಮ ಜೊತೆಯಲ್ಲಿ ಜೊತೆಯಲ್ಲಿ ನೀವಿರ್ರಿ, ನಮ್ಮ ಉಸಿರಲ್ಲಿ ಉಸಿರಾಗಿರ್ರಿ, ನಮ್ಮ ಮನೆಯಲ್ಲಿ ನೀವಿರ್ರಿ ರಾಯರೇ, ನಮ್ಮ ಮನೆಯಲ್ಲಿ ನಮ್ಮ ಮನಸ್ಸಲ್ಲಿ ನೀವಿದ್ದುಬಿಟ್ರೆ ನಾನು ಪಡೋ ಕಷ್ಟ ಎಲ್ಲ ನಿಮಗೆ ಗೊತ್ತಿರುತ್ತಲ್ಲ, ನಾನು ಎಷ್ಟು ಕಷ್ಟಪಡ್ತಿದ್ದೀನಿ, ನನಗೆ ಯಾರು ನೋವು ಕೊಡ್ತಿದ್ದಾರೆ, ನನಗೆ ಯಾರು ಕಣ್ಣಲ್ಲಿ ನೀರು ಹಾಕಿಸ್ತಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತಲ್ಲ ಅಂತ ನಾವು ರಾಯರ ಹತ್ರ ಏನಾದರೂ ಕೇಳಬೇಕಾದ್ರೆ ನಾವು ಈ ರೀತಿ ಕೇಳಬೇಕು. ರಾಯರೇ ನನಗೆ ದುಡ್ಡು ಕೊಡಿ, ಕಾಸು ಕೊಡಿ, ಹಾಗೆ ಹೀಗೆ ಅಂತ ನಾವು ಕೇಳೋದಿಕ್ಕೆ ಹೋಗ್ಬಾರ್ದು. ಯಾಕಪ್ಪ ಅಂತಂದರೆ ರಾಯರು ನಮ್ಮ ಜೊತೆಯಲ್ಲಿದ್ದರೆ, ನಮ್ಮ ಮನೇಲಿದ್ದರೆ, ನಮ್ಮ ಮನಸ್ಸಲ್ಲಿದ್ದರೆ ನಾವು ಪಡೋ ಕಷ್ಟ ಎಲ್ಲ ರಾಯರಿಗೆ ಗೊತ್ತಾಗುತ್ತೆ. ಅವರೇ ಅರ್ಥ ಮಾಡ್ಕೋತಾರೆ ಇವ್ರಿಗೆ ಏನು ಕೊಡಬೇಕು, ಏನು ಕೊಡಬಾರ್ದು, ಮತ್ತು ಇವರಲ್ಲಿ ಏನು ಕಷ್ಟ ಇದೆ ಅದನ್ನು ಹೇಗೆ ನಾನು ದೂರ ಮಾಡಬೇಕು ಅನ್ನೋದು ರಾಯರಿಗೆ ಗೊತ್ತಾಗುತ್ತೆ. ಅದಕ್ಕೆ ಹೇಳೋದು, ರಾಯರ ಹತ್ರ ನಾವು ಏನಾದರೂ ಕೇಳಬೇಕು ಅಂದರೆ ಸ್ವಾರ್ಥದಿಂದ ಏನೂ ಕೇಳೋಕ್ಕೆ ಹೋಗ್ಬಾರ್ದು. ಯಾಕೆ ಅಂತಂದರೆ ನಾವು ಸ್ವಾರ್ಥಿಗಳಾಗಬಾರ್ದು. ರಾಯರಿಗೆ ಅಂತಲ್ಲ, ಯಾರಿಗೆ ಆಗಲಿ, ಈಗ ಒಬ್ಬ ಮನುಷ್ಯನ ಹತ್ರ ಹೋಗ್ಬಿಟ್ಟು ಮೊದಲು ಮೊದಲದಾಗಿ ನನಗೆ ಅದು ಕೊಡಿ ಇದು ಕೊಡಿ ಅಂತ ಕೇಳಿದ್ರೆ ಅವ್ರಿಗೆಷ್ಟು ಮನ್ಸಿಗೆ ನೋವಾಗುತ್ತೆ. ಅಯ್ಯೋ ಇವ್ರು ಯಾರು ಏನು ಅಂತ ಗೊತ್ತಿಲ್ಲ, ಸರಿ ಪರಿಚಯ ಇದ್ರೂ ಸಹ ಅವ್ರನ್ನ ಒಂದು ಕೇಳಬೇಕಾದ್ರೆ ಇವ್ರಿಗೆ ಕೊಡಬೇಕಾ ಕೊಡಬೇಡ್ವಾ ಅಂತ ಅವ್ರ ಮನಸ್ಸಲ್ಲೇ ಲೆಕ್ಕ ಹಾಕ್ತಿರ್ತಾರೆ. ಹಾಗೆ ರಾಯರು ಅಷ್ಟೇ, ರಾಯರು ಅಂತಲ್ಲ ಎಲ್ಲ ದೇವ್ರುಗಳು ಅಷ್ಟೇ. ಮೊದಲು ಮೊದಲದಾಗಿ ನಾವು ರಾಯರ ಹತ್ರ ಏನಾರು ಬೇಡ್ತಾ ಇದ್ದೀವಿ ಅಂದರೆ ನಮ್ಮಲ್ಲಿ ಸ್ವಾರ್ಥ ಬೇಡ, ಸ್ವಾರ್ಥ ಬಿಟ್ಟು ನಾವು ಕೇಳಬೇಕು ನಾವು. ಯಾಕೆಂತಂದರೆ ರಾಯರು ನಮ್ಮ ಜೊತೆಯಲ್ಲಿ ಇದ್ಬಿಟ್ರೆ ನಾವು ಪಡೋ ಕಷ್ಟ ಎಲ್ಲ ಅವ್ರಿಗೆ ಗೊತ್ತಾಗುತ್ತೆ. ನಮ್ಮ ಮನಸ್ಸಲ್ಲಿ ಏನು ನೋವಿದೆ, ನಮ್ಗೆ ಯಾರು ಕಷ್ಟ ಕೊಡ್ತಿದ್ದಾರೆ ಅದೆಲ್ಲ ರಾಯರು ನೋಡ್ತಾರೆ. ನೋಡಿ, ಯಾರೇ ಆಗಲಿ ಒಬ್ಬ ವ್ಯಕ್ತಿ ಕಷ್ಟ ಕೊಡ್ತಿದ್ದಾನೆ ಅಂತಂದರೆ ಅವನಿಗೆ ನಾವು ತಿರುಗಿಸಿ ಅನ್ನೋದರಲ್ಲಿ ಅರ್ಥ ಇಲ್ಲ. ಬೇಡ ರಾಯರೇ ನೀವು ನೋಡ್ಕೊಳ್ಳಿ, ನನಗಲ್ಲಪ್ಪ ಅಂದಿದ್ದು ನಿಮಗೆ ರಾಯರೇ, ಯಾಕೆಂದರೆ ನನ್ನಲ್ಲಿ ನೀವಿದ್ದೀರಾ ಅಂತ ಈ ರೀತಿ ನಾವು ಹೇಳ್ಬೇಕೇ ಹೊರತು ಅವರು ಏನೋ ಅಂದರು ಅಂತ ಅವ್ರಿಗೆ ನಾವು ತಿರುಗಿಸಿ ಅನ್ನೋದು ಇದೆಲ್ಲ ನಾವು ಮಾಡೋದಕ್ಕೆ ಹೋಗ್ಬಾರ್ದು. ಯಾಕೆ ಅಂತಂದರೆ ಅವ್ರಿಗೂ ನಮಗೂ ಏನು ವ್ಯತ್ಯಾಸ ಇರೋದಿಲ್ಲ ಅಲ್ವಾ? ನಾನು ಅದಕ್ಕೆ ಹೇಳೋದು, ನಾನು ನಾವು ರಾಯರ ಹತ್ರ ಏನಾದರೂ ಕೇಳಬೇಕಾದ್ರೆ ನಮ್ಮ ಸ್ವಾರ್ಥ ಬಿಡಬೇಕು. ಸುಮಾರು ಜನ ಹೇಳ್ತಾರೆ, ನನಗೆ ರಾಯರ ಪೂಜೆ ಮಾಡೋದಕ್ಕೂ ಅಷ್ಟೇ ತುಂಬ ಕಷ್ಟ ಇದೆ, ತುಂಬಾ ಸಾಲ ಇದೆ, ನನಗೆ ರಾಯರ ಒಂದು ಸೇವೆ ಮಾಡೋದಕ್ಕೂ ನನ್ನ ಹತ್ರ ಹಣ ಇಲ್ಲ, ನನ್ನ ಕಷ್ಟ ಆ ಥರ ಇದೆ ಅಂತ ಕೆಲವ್ರು ಹೇಳ್ತಾರೆ. ಕೆಲವರು ನಮ್ಮ ಮನೆಯಲ್ಲಿ ನೀಟಿಲ್ಲ, ನಿಯಮ ಇಲ್ಲ, ನೀಟ್ನೆನ್ಸ್ ಇಲ್ಲ, ಈ ಈ ಥರದ್ರಲ್ಲಿ ನಾನು ಹೇಗೆ ನಾನು ರಾಯರ ಪೂಜೆ ಮಾಡಲಿ ಅಂತ ಕೆಲವ್ರು ಕೇಳ್ತಾರೆ. ಇನ್ನು ಕೆಲವರು, ನಾನು ಒಬ್ಬ ರೈತ, ನಾನು ನಾನು ಬೆಳೆದಂಥ ಬೆಳೆಗೆ ನನಗೆ ಒಳ್ಳೆ ರೇಟು ಸಿಗ್ತಾಯಿಲ್ಲ, ನಾನು ಕಷ್ಟಪಟ್ಟು ಬೆಳೆ ಬೆಳೀತಾ ಇದ್ದೀನಿ, ಆ ಬೆಳೆಗೆ ಒಂದು ರೇಟ್ ಅನ್ನೋದು ಸಿಗ್ತಾಯಿಲ್ಲ ಅಂತ ಅವರು ಅವರು ಮನಸ್ಸಿನ ನೋವನ್ನೆಲ್ಲ ಅವರು ಹೊರಗಡೆ ಹಾಕ್ಕೋತಿದ್ದಾರೆ. ಒಬ್ಬೊಬ್ರದ್ದು ಒಂದೊಂದು ಥರ ಸಮಸ್ಯೆ ಇದೆ. ರೈತರ ಕಷ್ಟ ಏನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಯಾಕೆ ಅಂತಂದರೆ ನಾನು ಒಬ್ಬಳು ರೈತನೇ, ನಾನು ರೈತರು ಹೊಟ್ಟೆಲಿ ಹುಟ್ಟಿರೋಳೆ, ನಾನು ನಾನು ರೈತರ ಕೆಲಸ ಮಾಡಿರೋಳೆ. ಒಂದು ಬೆಳೆ ಬೆಳೆದು ಆ ಬೆಳೆ ತೆಗೆಯೋಷ್ಟೊತ್ತಿಗೆ ಒಬ್ಬ ರೈತನಿಗೆ ಎಷ್ಟು ಕಷ್ಟ ಇರುತ್ತೆ ಅನ್ನೋದು ರೈತರಾದವ್ರಿಗೆಲ್ರಿಗೂ ಸಹ ಗೊತ್ತಿರುತ್ತೆ. ಯಾಕಪ್ಪ ಅಂತಂದರೆ ರೈತನೇ ನಮ್ಮ ದೇಶದ ಬೆನ್ನೆಲುಬಲ್ವ. ಆ ರೈತ ಏನಾದರೂ ಒಂದು ವರ್ಷ ನೇಗಿಲು ಹಿಡ್ಕೊಂಡು ಉಳ್ದಿರ ಭೂಮಿ ಉಳ್ದಿರ ಅವನು ಒಂದು ವ್ಯವಸಾಯ ಅನ್ನೋದು ಮಾಡದೆ ಬಿಟ್ಟ ಅಂತಂದರೆ ಇಡೀ ನಮ್ಮ ದೇಶದ ಜನನೇ ಖಾಲಿ ಹೊಟ್ಟೆಲಿ ಮಲಗಬೇಕಾಗುತ್ತೆ. ಏಕೆ ಅಂತಂದರೆ ಅನ್ನದಾತ ಅಂತಲೇ ಹೇಳ್ತೀವಿ ನಾವು. ರೈತನಿಗೆ ನಾವು ಫಸ್ಟು ಅವನಿಗೆ ನಮಸ್ಕಾರ ಮಾಡಬೇಕು. ರೈತನಿಗೆ ಫಸ್ಟು ನಾವು ನಮಸ್ಕಾರ ಮಾಡಿದ್ರೆ ನಮಗೆ ದೇವರು ಎಲ್ಲೋದ್ರೂ ಅನ್ನ ಕೊಡ್ತಾರೆ. ದೇವ್ರಿಗೆ ಫಸ್ಟು ಪೂಜೆ ಮಾಡೋದಕ್ಕೆ ಮುಂಚೆ ನಾವು ರೈತನ ನೆನೆಸ್ಕೋಬೇಕು. ಯಾಕೆ ಅಂತಂದರೆ ನಮ್ಗೆ ಹೊಟ್ಟೆಗೆ ಅನ್ನ ಕೊಡೋದು, ಒಂದು ಭೂಮಿನ ಉತ್ತು ಬಿತ್ತಿ ಬೆಳೆ ತೆಗೆಯೋದು ರೈತ ಅಲ್ವಾ. ಅದಕ್ಕೆ ನಾನು ಹೇಳೋದು, ರೈತನಿಗೆ ಮೊದಲನೇ ನಮಸ್ಕಾರ, ನಂತರ ನಾವು ದೇವ್ರುಗಳಿಗೆ ನಮಸ್ಕಾರ ಮಾಡ್ಬೇಕು. ಯಾಕೆ ಅಂತಂದರೆ ಒಬ್ಬರು ನನಗೆ ಕಾಮೆಂಟ್ ಹಾಕಿದ್ರು, ನಾನು ರೈತ, ನಾನು ಬೆಳೆದಂಥ ಬೆಳೆಗೆ ನನಗೊಂದು ಒಳ್ಳೆ ರೇಟ್ ಸಿಗ್ತಾಯಿಲ್ಲ, ರಾಯರ ಹತ್ರ ನನ್ನ ಬಗ್ಗೆ ಪ್ರಾರ್ಥನೆ ಮಾಡಿ ಅಂತ ಕೇಳಿದರು. ನಾನು ಖಂಡಿತ ನಾನು ನಾನು ಬೆಳಗ್ಗೆ ಸಂಜೆ ನಾನು ಪೂಜೆ ಮಾಡಿದ್ರೆ ತಕ್ಷಣ ಪೂಜೆ ಮಾಡಿ ನಾನು ಬೇರೆ ಕೆಲಸಕ್ಕೆ ನಾನು ಹೋಗೋದಿಲ್ಲ. ನಾನು ಏಕೆ ಅಂತಂದರೆ ನಾನು ಪೂಜೆ ಮಾಡಿದ್ರೆ ಒಂದು ಹತ್ತು ನಿಮಿಷ ಇಲ್ಲ ಕಾಲು ಗಂಟೆನಾದರೂ ದೇವ್ರ ಮುಂದೆ ಕೂತ್ಕೊಂಡು ನಾನು ನನಗೆ ಯಾರ್ಯಾರು ಕಮೆಂಟೆಲ್ಲ ಹಾಕ್ತಿದ್ದಾರೋ, ಕಮೆಂಟ್ ಹಾಕೋರ್ಗೆ ಅಂತಲ್ಲ, ನಾನು ಪ್ರತಿಯೊಬ್ಬರು ಕಷ್ಟಪಡೋರ ಬಗ್ಗೆ ಎಲ್ಲ ನಾನು ರಾಯರ ಹತ್ರ ಹೇಳ್ಕೊತೀನಿ. ನನ್ನ ಬಗ್ಗೆ ನಾನು ಯಾವತ್ತೂ ನಾನು ಜಾಸ್ತಿ ಕೇಳೋಕ್ಕೋಗಲ್ಲ. ಏಕೆಂತಂದರೆ ನಮಗೋಸ್ಕರ ನಾವು ಬದುಕೋದ್ಕಿಂತ ಬೇರೆಯವ್ರಿಗೋಸ್ಕರ ಬದುಕೋದ್ರಲ್ಲೇ ನಮಗೆ ಅದರಲ್ಲೇ ಒಂದು ಖುಷಿ ಅನ್ನೋದು ಕೊಡ್ತಾರೆ. ಏಕೆಂತಂದರೆ ನಮಗೋಸ್ಕರ ನಾವು ಏನು ಮಾಡ್ಕೊಳ್ಳೋದಕ್ಕಿಂತ ಬೇರೆಯವ್ರಿಗೋಸ್ಕರ ನಾವು ಏನಾದರೂ ಒಂದಿಷ್ಟು ದಾನ ಧರ್ಮ ಅನ್ನೋದು ಮಾಡಿದ್ರೆ ದೇವರು ನಾವು ಕಷ್ಟದಲ್ಲಿದ್ದಾಗ ನಮ್ಗೆ ಯಾರಿಂದನಾರು ಸಹಾಯ ಮಾಡಿಸ್ತಾರಲ್ಲ ಅನ್ನೋದೊಂದು ನಂಬಿಕೆ ಇಟ್ಟಿರೋಳು ನಾನು. ನಾನು ಅದಕ್ಕೆ ಪೂಜೆ ಮಾಡಿದ ನಂತರ ನಾನು ಬೆಳಗ್ಗೆ ಒಂದು ಸತಿ, ನೈಟು ನಾನು ಮಲಗೋದಕ್ಕೆ ಮುಂಚೆ ಒಂದು ಸತಿ, ನಾನು ನೂರ ಎಂಟು ಸತಿ ನೂರ ಎಂಟು ಸತಿ ರಾಯರದು ಶ್ಲೋಕ ಹೇಳಿನೇ ನಾನು ಮಲಗೋದು. ಹತ್ತು ನಿಮಿಷ ಕುತ್ಕೋತೀನಿ, ಹತ್ತು ನಿಮಿಷದಲ್ಲಿ ಅದು ಎಷ್ಟು ಸತಿ ಆಗುತ್ತೆ ಅಂತ ಗೊತ್ತಿಲ್ಲ, ನೂರ ಎಂಟು ಸತಿ ಇಲ್ಲ ಅದು ಅದಕ್ಕಿಂತ ಡಬ್ಬಲ್ ಆಗುತ್ತೆ. ನಾನು ಅಷ್ಟು ಸತಿನೂ ನಾನು ಕಣ್ಣು ಮುಚ್ಕೊಂಡು ನನ್ನ ಅಪ್ಪನ ಹತ್ರ ನಾನು ಪ್ರಾರ್ಥನೆ ಮಾಡ್ತೀನಿ.
ರಾಯರ ಹತ್ರ ನಾನು ಕೇಳ್ಕೊತೀನಿ, ಬೆಳಗ್ಗೆ ಒಂದು ಸತಿ, ಸಂಜೆ ಒಂದು ಸತಿ. ಏಕೆ ಅಂತಂದರೆ ಎಲ್ಲರೂ ಕಷ್ಟಪಡ್ತಿದ್ದಾರೆ, ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ಥರ ಕಷ್ಟ ಇದೆ ಅಲ್ವಾ? ನನ್ನ ಕಷ್ಟನೇ ನಾನು ದೊಡ್ಡದು ಅಂದ್ಕೋತೀನಿ, ಆದರೆ ನನಗಿಂತ ಹೆಚ್ಚು ಕಷ್ಟಪಡೋರಿದ್ದಾರೆ. ಒಬ್ಬೊಬ್ಬರು ಕಷ್ಟ ಒಂದೊಂದು ರೀತಿ ಇರುತ್ತೆ. ಏಕೆಂತಂದರೆ ಆ ಕಮೆಂಟೆಲ್ಲ ನಾನು ಓದಬೇಕಾದ್ರೆ ನನ್ನ ಮನಸ್ಸಿಗೆ ಅಷ್ಟು ಬೇಜಾರಾಗುತ್ತೆ. ನಾನು ವಿಡಿಯೋ ಮಾಡಬೇಕಾದ್ರೆ ನಾನು ಎಲ್ಲಂದ್ರಲ್ಲಿ ಕುತ್ಕೊಂಡು ನಾನು ವೀಡಿಯೋ ಮಾಡೋದಕ್ಕೆ ಹೋಗೋದಿಲ್ಲ. ನನ್ನ ಅಪ್ಪನ ಮುಂದೆ, ರಾಯರ ಮುಂದೆನೇ ಕುತ್ಕೊಂಡು ನಾನು ವೀಡಿಯೋ ಮಾಡೋದು. ರಾಯರ ಮುಖ ನೋಡ್ತಾ ನೋಡ್ತಾನೆ ನಾನು ವೀಡಿಯೋ ಮಾಡೋದು. ಏಕೆ ಅಂತಂದರೆ ನಾನು ಮಾತಾಡೋ ಮಾತು, ನನ್ನ ಮನಸ್ಸಲ್ಲಿ ಏನು ನೋವಿದೆ, ನಾನು ಯಾರ ಬಗ್ಗೆ ಕೇಳ್ಕೊತಾ ಇದ್ದೀನಿ, ಅದೆಲ್ಲ ನನ್ನ ಅಪ್ಪನ ಹತ್ರ ಒಪ್ಪಿಸ್ಕೊಂಡೇ ನಾನು ವೀಡಿಯೋ ಮಾಡೋದು. ನಾನು ನಾನು ಸುಮ್ಮನೆ ಕಾಟಾಚಾರಕ್ಕೋಸ್ಕರ ವೀಡಿಯೋ ಮಾಡಲ್ಲ. ಯಾಕೆ ಅಂತಂದರೆ ನಾನು ಕಷ್ಟದಲ್ಲಿದ್ದೀನಲ್ಲ, ನನ್ನ ಥರ ನೂರಾರು ಜನ, ಸಾವಿರಾರು ಜನ ಕಷ್ಟದಲ್ಲಿದ್ದಾರೆ. ಅವ್ರಿಗೂ ಒಂದು ಸಾಸಿವೆ ಕಾಳಷ್ಟು ಸಹಾಯ ಆದರೂ ಸಾಕಪ್ಪ. ನನ್ನಿಂದ ನಾನು ಏನೂ ಕೊಡೋಕ್ಕಾಗದೇ ಇರ್ಬೋದು, ಆದರೆ ನಾನು ಅವ್ರಿಗೆ ಒಳ್ಳೇದಾಗಲಿ ಅಂತ ಬೇಡೋದ್ರಲ್ಲಿ ನನಗೇನು ಒಂದು ಖರ್ಚಾಗೋದಿಲ್ವಲ್ಲ. ನಾನು ರಾಯರ ಹತ್ರ ನಾನು ಯಾವಾಗಲೂ ಅಷ್ಟೇ ಕೇಳ್ಕೊಳ್ಳೋದು, ರಾಯರೇ ಯಾರ್ಯಾರು ಕಷ್ಟಪಡ್ತಿದ್ದಾರೆ, ಯಾರ್ಯಾರು ನೋವಲ್ಲಿದ್ದಾರೆ, ಯಾರಿಗೇನು ತೊಂದರೆ ಇದೆ, ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ಸಮಸ್ಯೆ ಇದೆ, ನೀವು ಅವ್ರಿಗೆಲ್ಲ ಒಳ್ಳೇದು ಮಾಡಬೇಕು ರಾಯರೇ ಅಂತ ನನ್ನ ಮನಸ್ಪೂರ್ವಕವಾಗಿ ನಾನು ಕೇಳ್ಕೊಳ್ಳೋದು. ಯಾಕೆ ಅಂತಂದರೆ ನಾನು ಎಲ್ಲ ಕಷ್ಟನೂ ಪಟ್ಟಿದ್ದೀನಿ, ನಾನು ಇಂಥ ಕಷ್ಟ ನಾನು ಪಟ್ಟಿಲ್ಲ ಅನ್ನೋಂಗಿಲ್ಲ, ಎಲ್ಲ ಕಷ್ಟಪಟ್ಟಿದ್ದೀನಿ. ಅದಕ್ಕೋಸ್ಕರ ನಂತರ ಎಷ್ಟೋ ಜನ ಕಷ್ಟದಲ್ಲಿರ್ತಾರಲ್ಲ, ಅವ್ರ ಬಗ್ಗೆ ರಾಯರ ಹತ್ರ ಕೇಳೋದು ನನಗೆ ಒಂಥರ ಖುಷಿ ಕೊಡುತ್ತೆ. ಏಕೆ ಅಂತಂದರೆ ನಾನು ಕೇಳೋದ್ರಲ್ಲಾದರೂ ಒಂದು ಕಿಂಚಿತ್ತಾದರೂ ಅವ್ರಿಗೆ ಒಂದು ಕರುಣೆ ಅನ್ನೋದು ತೋರಿಸ್ತಾರೇನೋ ರಾಯರು. ಏಕೆಂತಂದರೆ ನಾನು ಕೇಳಿದ್ದನ್ನು ರಾಯರು ನನಗೆ ಕೊಡದೇ ಇದ್ರೂ ನಾನು ಬೇರೆಯವ್ರ ಬಗ್ಗೆ ಕೇಳಿದ್ರೆ ಅವ್ರಿಗಾದ್ರೂ ಒಳ್ಳೇದು ಮಾಡ್ತಾರೇನೋ ಅನ್ನೋದೊಂದು ನನ್ನ ನಂಬಿಕೆ ಇದೆ. ಏಕೆಂತಂದರೆ ನನ್ಗೆ ಒಳ್ಳೇದು ಮಾಡಲಿಲ್ಲ ಅಂತಂದ್ಬಿಟ್ಟು ನಾನು ಬೇರೆಯವ್ರಿಗೆ ಕೆಟ್ಟದಾಗಲಿ ಅಂತ ನಾನು ಯಾವತ್ತೂ ಬಯಸೋಕ್ಕೋಗಲ್ಲ. ಯಾಕೆ ಅಂತಂದರೆ ನಾವು ಎಷ್ಟೇ ಕಷ್ಟದಲ್ಲಿರಲಿ, ಬೇರೆಯವರು ಚೆನ್ನಾಗಿದ್ದಾರಲ್ಲ, ಬೇರೆಯವ್ರ ಮುಖದಲ್ಲಿ ನಗು ನೋಡ್ತೀವಲ್ಲ, ಅದೇ ನಮ್ಮ ಮನಸ್ಸಿಗೆ ಖುಷಿ ಕೊಡುತ್ತೆ. ಪರವಾಗಿಲ್ಲಪ್ಪ, ಇವರಾದರೂ ಚೆನ್ನಾಗಿದ್ದಾರಲ್ಲ, ದೇವ್ರು ಇವ್ರನ್ನಾದರೂ ಚೆನ್ನಾಗಿಟ್ಟಿದ್ದಾರಲ್ಲ ಅಂತ ನಾನು ಖುಷಿ ಪಡ್ತೀನಿ. ನಾನು ನಮ್ಮ ಕಷ್ಟನೆಲ್ಲ ನಾನು ಅವರು ಒಂದು ನಗುನಲ್ಲಿ ನಾನೆಲ್ಲ ಕಷ್ಟನೂ ನಾನು ಮರೀತೀನಿ. ನನಗೆ ಸಾವಿರ ಕಷ್ಟ ಇರ್ಬೋದು, ನನಗೆ ದುಡ್ಡಿನ ಸಮಸ್ಯೆ ಎಲ್ಲ ಪ್ರತಿಯೊಂದು ಇದರಲ್ಲೂ ಸಮಸ್ಯೆ ಇತ್ತು. ದುಡ್ಡಿನ ಸಮಸ್ಯೆ ಅಂದರೆ ನನಗೆ ಸಾವಿರದ ಗಟ್ಟಲೆ ಅಲ್ಲ, ಲಕ್ಷದ ಗಟ್ಟಲೆ ನನ್ನ ದುಡ್ಡಿನ ಸಮಸ್ಯೆ ಇದ್ದಿದ್ದಂಥದ್ದು, ಕುತ್ತಿಗೆಗೆ ಬಂದು ಕೂತಿದ್ದಂಥದ್ದು ನನಗೆ. ಅಂಥ ಸಮಯದಲ್ಲೆಲ್ಲ ನನಗೆ ರಾಯರು ಪಾರು ಮಾಡಿದ್ದಾರೆ. ನನ್ನ ಸಂಸಾರನೇ ಇನ್ನು ಸುಧಾರ್ಸೋಕ್ಕಾಗಲ್ಲ, ನನ್ನ ಸಂಸಾರ ನಡೆಸೋದಕ್ಕೂ ನನಗೆ ಕಷ್ಟ ಆಗೋಯ್ತು ಅನ್ನೋ ಟೈಮಲ್ಲಿ ರಾಯರು ನನ್ನ ಕೈ ಹಿಡ್ದಿದ್ದಾರೆ. ಆದರೆ ನಾನು ರಾಯರಿಗೆ ಮಾಡಿದ್ದಂಥ ಸೇವೆ ರಾಯರಿಗೆ ಅಂತಲ್ಲ, ಮುನ್ನೂರ ಮೂವತ್ತು ಕೋಟಿ ದೇವ್ರುಗಳು ಮಾಡಿದ್ದಂಥ ಸೇವೆ ನಾನು ಅಷ್ಟಿಷ್ಟಲ್ಲ. ಹೇಳಿದ್ನಲ್ಲ ಒಂದು ವಿಡಿಯೋದಲ್ಲಿ, ನಾನು ದಾರೀಲಿ ನಡ್ಕೊಂಡು ಹೋಗ್ತಿದ್ರೆ ಒಂದು ಕಲ್ಲು ಕಂಡ್ರು ಆ ಕಲ್ಲು ಕೈ ಮುಗೀತಿದ್ದೆ, ಒಂದು ಹುತ್ತ ಕಂಡ್ರು ಹುತ್ತು ಕೈ ಮುಗೀತಿದ್ದೆ, ಒಂದು ಅಶ್ವತ್ಥ ಕಟ್ಟೆ ಕಂಡ್ರೆ ನಾನು ಗಾಡಿ ನಿಲ್ಲಿಸ್ಬಿಟ್ಟು ಅಶ್ವತ್ಥ ಕಟ್ಟೆಗೆ ಒಂಬತ್ತು ಸುತ್ತು ಪ್ರದಕ್ಷಿಣೆ ಹಾಕ್ತಿದ್ದೆ. ಆ ರೀತಿ ನಾನು ಕಂಡ ಕಂಡ ದೇವ್ರಿಗೆಲ್ಲ ಕೈ ಮುಗ್ದಿದ್ದೀನಿ, ಕಂಡು ಕಂಡು ದೇವ್ರ ಪಾದನೆಲ್ಲ ನಾನು ಹಿಡಿದು ಬಿಟ್ಟಿದ್ದೀನಿ. ಆದರೆ ಕೊನೆಗೆ ಬಂದಿದ್ದೆ ನಮ್ಮ ರಾಯರು. ನಾನು ಅಷ್ಟು ಕಷ್ಟದಲ್ಲಿದ್ದವಳಿಗೆ ಇನ್ನೇನು ನೀರಲ್ಲಿ ಮುಳುಗೋಗ್ತೀನಿ, ನನ್ನ ಫುಲ್ಲು ಮುಳುಗ್ತಾ ಇದ್ದೀನಿ, ಇನ್ನು ಮುಗೀತು ನನ್ನ ಜೀವನ ಅನ್ಬೇಕಾದ್ರೆ ನನ್ನ ಕೈ ಹಿಡ್ದು ಮೇಲೆ ಎತ್ತಿದ್ದಾರೆ ನನ್ನಪ್ಪ ರಾಯರು. ಆದರೆ ಅಷ್ಟಕ್ಕೆ ನನ್ನ ಕಷ್ಟ ಮುಗೀತು ಅಂತಲ್ಲ, ನನಗೆ ನನಗಿದ್ದಿದ್ದಂಥ ಕಷ್ಟ ಬೆಟ್ಟದಷ್ಟು ಕಷ್ಟ ಇತ್ತು ನನಗೆ. ಆದರೆ ದೇವರು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ದೂರ ಮಾಡ್ತಾ ಬಂದರು. ನನ್ನ ಮನೆ ದೇವರು, ನಾನು ನಂಬಿದಂಥ ಆರಾಧ್ಯ ದೈವ ನಮ್ಮ ರಾಯರು. ನಾನು ಕೋಪ ಮಾಡಿಕೊಂಡು ನಾನು ಪೂಜೆನೇ ಮಾಡೋದಿಲ್ಲ, ನಿನ್ನ ಮಠಕ್ಕೂ ನಾನು ಬರೋದಿಲ್ಲ, ನನಗೆ ತುಂಬಾ ಬೇಜಾರಾಗಿದೆ. ನಿನ್ನೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನನಗೆ. ನಿನ್ನೆ ಅಮಾವಾಸ್ಯೆ, ಅವತ್ತು ನಾನು ಪೂಜೆನೂ ಮಾಡಲಿಲ್ಲ. ನನ್ನ ದಿವಸ ಹಾಗೆ ನಾನು ಕೆಲ್ಸಕ್ಕೆ ಹೋಗ್ಬಿಟ್ಟೆ. ಯಾಕೋ ನನ್ನ ಮನಸ್ಸಿನಲ್ಲಿ ತುಂಬಾ ನೋವಿತ್ತು. ನಾನು ಕಷ್ಟಪಟ್ಟು ದುಡಿತಾ ಇದ್ದೀನಿ, ನನಗೊಂದು ಫಲ ಅನ್ನೋದು ನೀನು ಕೊಡ್ತಾ ಇಲ್ವಲ್ಲ ನೀನು, ನಮಗೆ ಸರಿಯಾಗಿ ಒಂದು ಕೆಲಸ ಕಾರ್ಯ ಅನ್ನೋದು ನೀನು ಸರಿಯಾಗಿ ನಮಗೆ ಕೊಡ್ತಾ ಇಲ್ವಲ್ಲ ನೀನು ಅಂತಂದ್ಬಿಟ್ಟು ತುಂಬ ಬೇಜಾರಾಯಿತು. ನಾನು ಇನ್ಮೇಲೆ ನೀನು ಪೂಜೆನೇ ಮಾಡಲ್ಲ, ಇವತ್ತು ಅಮಾವಾಸ್ಯೆ ಆದರೂ ನಾನು ಪೂಜೆನೇ ಮಾಡಲ್ಲ, ನಾನು ಇನ್ಮೇಲೆ ನಿನ್ನ ಮಠಕ್ಕೂ ನಾನು ಬರಲ್ಲ, ನನ್ಗೆ ಒಳ್ಳೇದು ಮಾಡತಕ್ಕ ನಿನ್ನ ಮಠಕ್ಕೂ ನಾನು ಕಾಲಿಕ್ಕಲ್ಲ ಅಂತ ಬೇಜಾರು ಮಾಡಿಕೊಂಡು ಬೆಳಗ್ಗೆನೂ ಸಹ ನಾನು ಪೂಜೆ ಮಾಡಲಿಲ್ಲ, ನಾನು ಹಾಗೆ ಹೊರಟೋದೆ. ಆದರೆ ಸಂಜೆ ನನಗೆ ಬರೋಷ್ಟೊತ್ತಿಗೆ ನನ್ನ ಮನಸ್ಸೇ ಚೇಂಜ್ ಆಗೋಯ್ತು. ಏನಾಯಿತು ನನ್ನ ಮನಸ್ಸಲ್ಲಿ ಅನ್ನೋದು ನಿಜವಾಗ್ಲೂ ನನಗೆ ಗೊತ್ತಾಗಲಿಲ್ಲ ನನಗೆ. ಸಂಜೆ ನಾನು ಬಂದವಳೆ ತಿರ್ಗಾ ಸ್ನಾನ ಮಾಡಿಕೊಂಡು ಆವಾಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಆವಾಗ ಏಳು ಏಳುವರೆ ಆಗಿತ್ತು ಆವಾಗ ನಾನು ಪೂಜೆ ಮಾಡಿದ್ದಂಥದ್ದು. ಹಾಗೆ ರಾಯರು ನಾನು ಪೂಜೆ ಮಾಡಲ್ಲ ಅಂತ ಹಠ ಮಾಡಿ ಕೂತ್ಕೊಂಡ್ರು ನನ್ನ ಮನಸ್ಸಲ್ಲಿ ತೋರಿಸ್ತಾರೆ, ನನ್ನ ಪೂಜೆ ಮಾಡು, ನನ್ನ ಪೂಜೆ ಮಾಡು ಅಂತ ನನ್ನ ಮನಸ್ಸಲ್ಲಿ ಕಾಡ್ತಾರೆ ರಾಯರು. ನಾನು ಪೂಜೆ ಮಾಡೋದಿಲ್ಲ, ಇನ್ಮೇಲೆ ನಿನ್ನ ಮಠಕ್ಕೂ ಬರಲ್ಲ ಅಂತ ನಾನು ಹಠ ಹಿಡ್ದು ಕೂತಾಗ್ಲೂ ಸಹ ಮಾಡೋ ಥರ ಮಾಡ್ತಾರೆ ಅವರು. ನನ್ನಲ್ಲಿ ಅವರು ಏನು ಮಾಡ್ತಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ ನನಗೆ. ಆದರೆ ನನಗೆ ನೂರು ಪಟ್ಟು ಕೊಟ್ಟಿಲ್ಲ ಅಂತಂದರು, ಅದರಲ್ಲಿ ಹತ್ತು ಪಟ್ಟಾದರೂ ನನಗೆ ಸಹಾಯ ಮಾಡೇ ಮಾಡ್ತಾರೆ. ನೆನ್ನೆ ನಾನು ಕಣ್ಣೀರು ಹಾಕ್ಕೊಂಡು ವೀಡಿಯೋ ಮಾಡಿದೆ, ನನಗೆ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು ನನಗೆ. ಆದರೆ ರಾಯರು ನನಗೆ ಒಂದು ಹತ್ತು ಭಾಗದಷ್ಟು ನನ್ನ ಕರುಣೆಯನ್ನು ತೋರಿಸಿದ್ರು ನನಗೆ ನೆನ್ನೆ. ನಾನು ಅದಕ್ಕೆ ಹೇಳೋದು, ಪ್ರತಿಯೊಬ್ಬರು ಮನಸ್ಸಲ್ಲೂ ರಾಯರಿದ್ದಾರೆ, ರಾಯರು ಪಾದ ಬಿಡಬೇಡಿ, ಹಿಡ್ದು ಬಿಡಿ. ನೋಡಿ, ನೀವು ತುಪ್ಪದ ದೀಪನೇ ಹಚ್ಚಿ ಮಾರ್ಗಟ್ಲೆ ಹೂವು ಹಾಕಿ ಅಂತ ಕೇಳಲ್ಲ. ಕೆಲವ್ರು ಹೇಳ್ತೀರಾ ನಮ್ಮ ಮನೆಯಲ್ಲಿ ತುಂಬ ಸಮಸ್ಯೆ ಇದೆ, ರಾಯರು ಸೇವೆ ಮಾಡೋದಕ್ಕೂ ನಮ್ಮ ಹತ್ರ ಹಣ ಇಲ್ಲ ಅಂತ ಹೇಳ್ತೀರಾ. ನೋಡಿ, ರಾಯರು ನಿಮ್ಮನ್ನು ಏನೇನು ಕೇಳೋದಿಲ್ಲ. ನಿಮಗೆ ದೀಪ ಹಚ್ಚಕ್ಕಾಗ್ಲಿಲ್ವಾ, ಭಕ್ತಿಯಿಂದ ಕೈ ಮುಗಿರಿ ರಾಯರ ಮುಂದೆ ಕೂತ್ಕೊಂಡು. ರಾಯರು ಫೋಟೋ ಇಲ್ವಾ, ರಾಯರ ಮಠಕ್ಕೋಗಿ, ರಾಯರ ಮಠಕ್ಕೋಗಿ ನೀವು ಭಕ್ತಿಯಿಂದ ಕೈ ಮುಗಿರಿ. ಅಪ್ಪ ನನಗೇನು ಕೊಟ್ಟಿಲ್ಲ ನೀವು, ನನ್ನ ಬರೀ ಕೈ ಮಾಡಿಬಿಟ್ಟಿದ್ಯಾ, ನಿನ್ನ ಒಂದು ಸೇವೆ ಮಾಡೋದಕ್ಕೂ ನನ್ನ ಹತ್ರ ಒಂದು ಹಣಕಾಸಿಲ್ಲ ತಂದೆ, ನನ್ನಲ್ಲಿರೋದೇ ಎಷ್ಟು ನೋಡಪ್ಪ, ನನ್ನಲ್ಲಿರೋದೇ ಒಂದು ಭಕ್ತಿ, ಒಂದು ಆ ಭಕ್ತಿನ ನಿನ್ನ ಪಾದಕ್ಕೆ ನಾನು ಸಲ್ಲಿಸ್ತಾ ಇದ್ದೀನಿ. ನನಗೆ ನೀನು ಅನುಗ್ರಹ ಮಾಡಬೇಕು, ನನ್ನ ಕಷ್ಟ ದೂರ ಮಾಡಬೇಕು. ನನ್ಗೆ ಯಾರು ಕಷ್ಟ ಕೊಡ್ತಿದ್ದಾರೋ ಅವ್ರನ್ನ ಅವ್ರ ಮನಸ್ಸಲ್ಲಿ ಹೋಗಿ ನೀನು ಒಂದು ತಿಳಿ ಹೇಳಬೇಕು ನೀನು ಅಂತ ರಾಯರ ಪಾದ ಹಿಡ್ದು ಬಿಡಿ. ನಿಮ್ಮ ಕಷ್ಟನೆಲ್ಲ ದೇವ್ರ ಮುಂದೆ ಕುತ್ಕೊಂಡು ಹೇಳ್ಕೊಳ್ಳಿ. ರಾಯರು ಫೋಟೋ ಇತ್ತು ಅನ್ನೋದಾಯಿತು ಅಂತಂದರೆ ರಾಯರು ತಲೆ ಮೇಲೆ ಪಾದದ ಹತ್ರ ಒಂದು ತುಳಸಿ ದಳ ಇಡಿ ಸಾಕು, ಒಂದು ಗ್ಲಾಸ್ ನೀರಿಡಿ. ರಾಯರು ಏನೇನು ಕೇಳಲ್ಲ, ಕರುಣಾಮಯಿ ರಾಯರು. ನೀವು ಪೂಜೆ ಮಾಡಿದ್ದಂಥ ಫಲನ ಖಂಡಿತ ರಾಯರು ಕೊಟ್ಟೇ ಕೊಡ್ತಾರೆ. ಅವರು ಇಟ್ಕೊಳ್ಳೋಕೆ ಹೋಗಲ್ಲ, ಕೊಟ್ಟೇ ಕೊಡ್ತಾರೆ. ಈಗ ಮುಯ್ಯಿಗೆ ಮುಯ್ಯಿ ಅಂತ ಹೇಳ್ತಾರಲ್ಲ, ಹಾಗೆ ರಾಯರಿಗೆ ನಾವೇನಾದರೂ ಒಂದು ಭಕ್ತಿಯಿಂದ ಸಲ್ಲಿಸಿದ್ವಿ ಅಂತ ಅನ್ನೋದು ಗೊತ್ತಾಯಿತು ಅಂದರೆ ರಾಯರು ಖಂಡಿತ ನಮ್ಗೆ ಒಳ್ಳೇದು ಮಾಡೇ ಮಾಡ್ತಾರೆ. ಆದರೆ ಕಷ್ಟ ಅಂದ್ಬಿಟ್ಟು ರಾಯರ ಪಾದ ಬಿಡೋದಿಕ್ಕೆ ಹೋಗಬೇಡ್ರಿ. ಏಕೆಂತಂದರೆ ಆ ಅನುಭವ ನನಗಾಗಿದೆ. ರಾಯರು ಪೂಜೆನೇ ಮಾಡಲ್ಲ, ಇನ್ನು ನಿನ್ನ ಮಠಕ್ಕೂ ನಾನು ಬರೋಲ್ಲ, ನನ್ಗೆ ಒಳ್ಳೇದಾಗತ್ತಕ್ಕ ಅಂತ ನಾನು ಕಣ್ಣೀರು ಹಾಕ್ಕೊಂಡು ಪೂಜೆ ಮಾಡದೆ ಕೂತಿರ್ಬೇಕಾದ್ರು ನೈಟ್ ಆಗಿದ್ರೂ ಪರವಾಗಿಲ್ಲ, ಪೂಜೆ ಮಾಡಿಸ್ಕೊಂಡೇ ಮಾಡಿಸ್ಕೋತಾರೆ ಅವರು. ಏನು ಅನ್ನೋದು ನನಗೆ ಗೊತ್ತಿಲ್ಲ. ನಿಜವಾಗ್ಲೂ ನಾನು ಆ ರೀತಿ ಏನಾದರೂ ಹತ್ಕೊಂಡು ಮನಸ್ಸಲ್ಲಿ ನೋವಿಕ್ಕೊಂಡು ನಾನು ಮಲ್ಕೊಂಡೆ ಅಂದರೆ ಅವತ್ತೆಲ್ಲ ನನ್ನ ಕನಸಲ್ಲಿ ಬರ್ತಾರೆ ರಾಯರು. ಏನು ಅನ್ನೋದು ಗೊತ್ತಿಲ್ಲ ನನಗೆ. ಆದರೆ ನನ್ನಲ್ಲಿರೋ ಭಕ್ತಿನೋ ಇಲ್ಲ ನನ್ನಲ್ಲಿರೋ ಒಳ್ಳೆತನಕ್ಕೆ ಇಲ್ಲ ನನ್ನ ನಾನು ಪಡೋ ಕಷ್ಟನ ಅವ್ರ ಕೈಲಿ ನೋಡೋಕ್ಕಾಗ್ತಿಲ್ವಾ ನನಗಂತೂ ಗೊತ್ತಿಲ್ಲ. ಒಟ್ನಲ್ಲಿ ಹೇಳಿದ್ನಲ್ಲ, ನೂರು ಪಟ್ಟು ನನ್ಗೆ ಒಳ್ಳೇದು ಮಾಡಿಲ್ಲ ಅಂದರು ಹತ್ತು ಭಾಗದಷ್ಟು ನನಗೆ ಒಳ್ಳೇದು ಮಾಡ್ತಾನೆ ಇದ್ದಾರೆ ರಾಯರು. ಆದರೆ ನಾನು ನಿಮಗೂ ಅದನ್ನೇ ಹೇಳೋದು, ನೋಡಿ ರಾಯರ ಪಾದ ಹಿಡೀರಿ. ರಾಯರಿಗೆ ನೀವು ಸೇವೆ ಮಾಡೋಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ಮನೆ ಸ್ವಚ್ಛತೆ ಇಲ್ಲ ಅಂತ ಕೆಲವು ಜನ ಕೇಳಿದ್ದೀರಾ. ನೋಡಿ, ಸ್ವಚ್ಛತೆ ಇಲ್ಲ ಅಂತಂದರು ಮನಸ್ಸು ಸ್ವಚ್ಛವಾಗಿದೆಯಲ್ಲ, ಮನೆ ಸ್ವಚ್ಛ ಇಲ್ಲ ಅಂದರೆ ಏನಂತೆ, ಮನಸ್ಸು ಸ್ವಚ್ಛವಾಗಿದ್ದರೆ ಸಾಕು ಅಲ್ವಾ? ನೋಡಿ, ನಾನು ಹೇಳೋದಷ್ಟು ಮನೆ ಸ್ವಚ್ಛತೆ ಯಾರು ಕೇಳೋದಿಲ್ಲ, ದೇವ್ರುಗಳು ಕೇಳೋದಿಲ್ಲ. ಮನಸ್ಸು ಸ್ವಚ್ಛ ಇರಬೇಕು. ಮನೆ ಸ್ವಚ್ಛ ಇಟ್ಕೊಂಡು ನಾವು ಸ್ವಚ್ಛವಾಗಿದ್ದು ಮನಸ್ಸು ಕೊಳಕಾಗಿದ್ದರೆ ಯಾವ ದೇವರು ನಮ್ಮ ಹತ್ರ ಬರೋದಿಲ್ಲ. ನಾವು ಎಷ್ಟೇ ಪೂಜೆ ಮಾಡಿದ್ರು, ತುಪ್ಪದ ದೀಪ ಹಚ್ಚಿದ್ರು, ನೀವು ಭಕ್ಷ್ಯ ಭೋಜನ ಮಾಡಿಟ್ರು ಅವ್ರಿಗೆ ಒಂದು ಅನುಗ್ರಹ ಅನ್ನೋದು ಮಾಡೋದಿಲ್ಲ. ಏಕೆಂತಂದರೆ ಮನಸ್ಸಲ್ಲಿ ಉಳುಕಿಟ್ಕೊಂಡು ಕೊಳಕಿಟ್ಕೊಂಡು ಮಾಡಿದ್ರೆ ಯಾವ ದೇವರು ಒಂದು ಅನುಗ್ರಹ ಅನ್ನೋದು ಮಾಡೋದಿಲ್ಲ. ಮನೆ ಕೊಳಕಾಗಿದ್ರೇನಂತೆ, ಮನಸ್ಸು ಶುದ್ಧಿಯಾಗಿದೆಯಲ್ಲ, ಮನಸ್ಪೂರ್ವಕವಾಗಿ ನೀವು ಕೇಳ್ಕೊಳ್ಳಿ. ನಾನು ತೆಂಗಿನಕಾಯಿ ಸಂಕಲ್ಪ ಪೂಜೆ ಮಾಡಿದೆ, ನನಗಿನ್ನೂ ರಾಯರು ಅನುಗ್ರಹ ಮಾಡಿಲ್ಲ ಅಂತ ಕೆಲವ್ರು ಹೇಳ್ತೀರಾ. ತೆಂಗಿನಕಾಯಿ ಸಂಕಲ್ಪ ಪೂಜೆ ಅಂತಂದರೆ ಸಾಮಾನ್ಯ ಅಲ್ಲ, ಅದು ಪ್ರತಿಯೊಬ್ಬರು ಮಾಡೋವಂಥದ್ದೇ ಅದು. ಯಾಕೆ ಅಂತಂದರೆ ರಾಯರಿಗೆ ಇಷ್ಟವಾದ ಒಂದು ಸೇವೆ ಅದು. ಹರಕೆ ಮುಡುಪು ಕಟ್ತಾರಲ್ಲ, ಅದಕ್ಕಿಂತ ಶ್ರೇಷ್ಠವಾದದ್ದು ತೆಂಗಿನಕಾಯಿ ಸಂಕಲ್ಪ. ನೀವು ಮಾಡಿದ ತಕ್ಷಣವೇ ಒಳ್ಳೇದಾಗೋದಿಲ್ಲ. ಯಾಕೆ ಅಂತಂದರೆ ನಾವು ಮಾಡಿದಂಥ ಪಾಪಕರ್ಮ ಎಲ್ಲ ಇರುತ್ತಲ್ಲ, ನಾವು ಯಾರಿಗೆ ಏನೇನು ಮಾಡಿದೀವೋ ಅದು ಮಾಡಿರೋದು ನಮಗೆ ಗೊತ್ತಾಗೋದಿಲ್ಲ.
ಅದನ್ನೆಲ್ಲ ನಾವು ತೀರಿಸ್ಬೇಕು. ನಾವು ನಾನು ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ನೂರು ಪಟ್ಟು ಕಷ್ಟನ ನಾವು ಇಪ್ಪತ್ತು ದಿನದಲ್ಲಿ ಅನುಭವಿಸಿದ್ರೆ ಬೇಗ ಅನುಗ್ರಹ ಮಾಡ್ತಾರೆ, ಆವಾಗ ಜಾಸ್ತಿ ಕಷ್ಟ ಬರುತ್ತೆ. ಇಲ್ಲ ನಾನು ನೂರು ದಿವಸನೂ ಕಷ್ಟ ಅನುಭವಿಸ್ತೀನಿ, ನೂರು ದಿವಸ ಆದಮೇಲೆ ನನ್ಗೆ ಒಳ್ಳೇದಾಗಲಿ ಅನ್ನೋದಾಯಿತು ಅಂತಂದರೆ ನಮಗೆ ಸ್ವಲ್ಪ ಲೇಟ್ ಮಾಡ್ತಾರೆ ಅನುಗ್ರಹ ಮಾಡೋದನ್ನ. ಏಕೆಂತಂದರೆ ನೀವು ತೆಂಗಿನಕಾಯಿ ಸಂಕಲ್ಪ ಪೂಜೆ ಮಾಡಿದ್ದೀರಾ ಅಂದರೆ ಖಂಡಿತ ಒಳ್ಳೇದು ಮಾಡೇ ಮಾಡ್ತಾರೆ. ನೀವು ನಿರಾಸೆಯರಾಗಕ್ಕೆ ಹೋಗಬೇಡಿ, ನೀವು ಧೈರ್ಯವಾಗಿರಿ. ನಿಮ್ದು ಏನೇ ಕಷ್ಟ ಇತ್ತಾ ರಾಯರ ಪಾದಕ್ಕೆ ಹಾಕ್ಬಿಡಿ ನೀವು. ಇನ್ನಷ್ಟು ಜನ ಕೇಳ್ತಾರೆ, ನಾವು ಪೂಜೆ ಮಾಡ್ಬೇಕಾದ್ರೆ ಮನೆಯಲ್ಲಿ ನಾನ್ ವೆಜ್ ತರ್ತಾರೆ, ನಾವು ಪೂಜೆ ಮಾಡೋದಕ್ಕೆ ಬಿಡಲ್ಲ ಅವರು ಅಂತ ಹೇಳ್ತಾರೆ. ನಾನು ಅವ್ರಿಗೂ ಹೇಳೋದು ಇಷ್ಟೇ, ನೀವು ಮನ್ ಮಠಕ್ಕೆ ಹೋಗಿ, ನೀವು ಮಠಕ್ಕೆ ಹೋಗ್ಬಿಟ್ಟು ಅಲ್ಲಿ ಒಂದು ಸೇವೆ ಅನ್ನೋದು ನೀವು ಮಾಡಿ, ಪರವಾಗಿಲ್ಲ ಅವ್ರು ಮಾಡ್ತಾರೆ, ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ ಅಂತ ನೀವು ರಾಯರ ಹತ್ರನೇ ಕೇಳ್ಕೊಳ್ಳಿ. ಸುತ್ತಮುತ್ತ ನಮಗೇನು ಇದೆಯೋ ಅದನ್ನು ನಾವು ಸರಿಪಡಿಸ್ಕೋಬೇಕು, ಆ ನಂತರ ನಮಗೆ ಒಳ್ಳೇದು ಮಾಡು ಅಂತ ನಾವು ರಾಯರನ್ನ ಕೇಳಬೇಕು. ಯಾಕೆ ಅಂತಂದರೆ ನಾವೊಂದು ಪೂಜೆ ಮಾಡ್ತಾಯಿದ್ದೀವಿ ಅಂದರೆ ಕೆಲವ್ರಿಗೆ ಇಷ್ಟ ಆಗೋದಿಲ್ಲ, ನೀನು ಮಾಡಬೇಡ ಹಾಗೆ ಹೀಗೆ ಅಂತ ಹೇಳ್ತಾರೆ. ನೋಡಿ, ನಿಮ್ಮ ಮನಸ್ಸಲ್ಲೇ ಪ್ರಾರ್ಥನೆ ಮಾಡ್ಕೊಳ್ಳಿ, ರಾಯರ ಮಠಕ್ಕೆ ಹೋಗಿ, ರಾಯರ ಮಠಕ್ಕೆ ಹೋಗಿ ನಿಮ್ಮ ಕೈಲಾಗಿ ಸೇವೆ ಮಾಡಿ, ರಾಯರ ಹತ್ರ ನಿಮ್ಮ ಕಷ್ಟನೆಲ್ಲ ಹೇಳ್ಕೊಳ್ಳಿ. ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ನೀವು ಮಾಡಿದಂಥ ಸೇವೆ ಫಲ ಅವ್ರು ತಿರುಗಿಸಿ ಕೊಟ್ಟೇ ಕೊಡ್ತಾರೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.